ಅಜ್ಜಿ ಅಜ್ಜಿ, ನೀನು ಎಲ್ಲಿಗೂ ಹೋಗೋದು ಬೇಡಜ್ಜಿ, ನಮ್ಮೊಟ್ಟಿಗೆ ಇದ್ದು ಬಿಡು. ನೀನಿಲ್ಲ ಅಂದರೆ ನಮಗೆಲ್ಲ ತುಂಬ ಬೇಜಾರಾಗುತ್ತೆ. ಶಾರದಮ್ಮನವರ ನಾಲ್ವರು ಮೊಮ್ಮಕ್ಕಳು ಸುತ್ತಲೂ ಮುತ್ತಿಕೊಂಡು ಅತ್ತಿತ್ತ ನಡೆದಾಡಲೂ ಸಾಧ್ಯವಿಲ್ಲದಂತೆ ಅವರನ್ನು ಅಪ್ಪಿಕೊಂಡು ನಿಂತಿದ್ದರು. ಅಜ್ಜಿ, ನೀನು ಎಷ್ಟು ದಿನ ಅಲ್ಲಿರ್ತಿ? ಪುನಃ ಇಲ್ಲಿಗೆ ಯಾವಾಗ ಬರ್ತಿ? ಮತ್ತೆ ನನಗಿಲ್ಲಿ ಸ್ನಾನ ಮಾಡಿಸೋದು ಯಾರು? ಊಟ ಮಾಡಿಸೋದು ಯಾರು? ಶಾಲೆಯಿಂದ ಬರುವಾಗ ಕಾಫಿ ತಿಂಡಿ ಕೊಡೋದ್ಯಾರು? ಆರು ವರ್ಷದ ಮೊಮ್ಮಗಳು ದಿವ್ಯಾ ಅಳುತ್ತಾ ಒಂದೇ ಸಮನೆ ಶಾರದಮ್ಮನವರನ್ನು ಪ್ರಶ್ನಿಸುತ್ತಿದ್ದಳು. ಅವಳಿಗಿಂತ ದೊಡ್ಡವರಾದ ಆಶಾ, ಸುಮಾ, ನಂದಿನಿಯವರು ಸುತ್ತಲೂ ಪೆಚ್ಚಾಗಿ ನಿಂತಿದ್ದರು. ಶಾರದಮ್ಮನವರಿಗೆ ಎರಡು ದಿನಗಳಿಂದೀಚೆಗೆ ಮೊಮ್ಮಕ್ಕಳನ್ನು ಸಂತೈಸಿ ಸಾಕು ಸಾಕಾಗಿತ್ತು. ಅವರ ಮುಗ್ಧ ಪ್ರೀತಿಗೆ ಸೋತು ಕಣ್ಣು ತುಂಬಿ ಬರುತ್ತಿತ್ತು. ಅಯ್ಯೋ, ಈ ಪುಟ್ಟ ಮಕ್ಕಳನ್ನು ನೋಡದೆ ತನಗಲ್ಲಿ ಬದುಕಲಾದರೂ ಸಾಧ್ಯವೇ? ಅವರ ನಗು, ಆಟಪಾಠ, ಕೊನೆಗೆ ಹೊಡೆದಾಟ ನಡೆಯುವಾಗಲೂ ಅವರನ್ನು ಸಮಾಧಾನಪಡಿಸಲು ತಾನು ಬೇಕೇ ಬೇಕು. ಎಳೆಪ್ರಾಯದ ಒಂಟಿ ಹೆಣ್ಣು ಭವಾನಿ ತನ್ನ ಉಳಿದ ಕೆಲಸಗಳೊಂದಿಗೆ ಈ ನಾಲ್ವರು ಮಕ್ಕಳನ್ನು ಸುಧಾರಿಸಿಕೊಂಡು ಅದು ಹೇಗೆ ದಿನಗಳೆಯುತ್ತಾಳೋ ಏನೋ ಎಂದು ಯೋಚಿಸಿ ಖಿನ್ನರಾಗುತ್ತಿದ್ದರು. ಪುಟ್ಟ ದಿವ್ಯ ವಿಪರೀತ ಹಠ ಹಿಡಿದಾಗ ಸೊಸೆ ಭವಾನಿ, ಮರಿ, ರಾಮು ಚಿಕ್ಕಪ್ಪನ ಮನೆಯಲ್ಲಿಯೂ ಎರಡು ಪುಟ್ಟ ಪಾಪುಗಳಿವೆ, ಅವು ಕೂಡ ನಿನ್ನಂತೆ ಅಜ್ಜಿ ಬೇಕು ಅಂತ ಅಳ್ತಾವಂತೆ. ಅಜ್ಜಿಯಲ್ಲಿ ನಾಲ್ಕು ದಿನವಿದ್ದು ಬರ್ತಾರೆ, ನೀನು ಅಳದೇ ಇದ್ರೆ ಅಲ್ಲಿಂದ ಬರುವಾಗ ನಿನಗೆ ಬೇರೆ ಬೇರೆ ಆಟದ ಸಾಮಾನು ತರ್ತಾರೆ ಎಂದು ಸಮಾಧಾನಪಡಿಸಿದರು. ಮತ್ತೆ ಸ್ವಲ್ಪ ಹೊತ್ತಿಗೆ ತನ್ನ ಹಳೆಯ ರಾಗವನ್ನು ಶುರು ಮಾಡುತ್ತಿದ್ದಳು. ಶಾರದಮ್ಮನವರು ಮೊಮ್ಮಕ್ಕಳನ್ನು ಬಿಟ್ಟು ಎಲ್ಲಿಗೂ ಹೋದವರೇ ಅಲ್ಲ. ಯಾವಾಗಲಾದರೂ ಮನೆಯಿಂದ ಹೊರಗೆ ಹೊರಡುತ್ತಿದ್ದರೆ ನಾಲ್ಕು ಜನ ಮೊಮ್ಮಕ್ಕಳ ಪೈಕಿ ಒಬ್ಬಳಾದರೂ ಅವರ ಜೊತೆಯಲ್ಲಿರಬೇಕು. ಮೊಮ್ಮಕ್ಕಳು ಅಷ್ಟೇ, ತಾಯಿ ತಂದೆಗಿಂತ ಅಜ್ಜಿಯನ್ನೇ ಹೆಚ್ಚು ಹೊಂದಿಕೊಂಡಿದ್ದವು. ತಮ್ಮ ವಯಸ್ಸನ್ನೇ ಮರೆತು ಜೊತೆಗೆ ಬೆರೆಯುವ ಅಜ್ಜಿ ಎಂದರೆ ಅವರಿಗೆ ಬಹಳ ಅಚ್ಚುಮೆಚ್ಚು. ಹಾಗೆ ನೋಡಿದರೆ ಶಾರದಮ್ಮನವರಿಗೆ ಇದು ಸ್ವಲ್ಪವೂ ಇಷ್ಟವಿಲ್ಲದ ಪ್ರಯಾಣ. ಆದರೆ ಅವರ ಕಿರಿಯ ಮಗ ರಾಮುವಿನ ಹೆಂಡತಿ ಶ್ಯಾಮಲ ಅತ್ತೆಯನ್ನು ಕರೆದೊಯ್ಯಲು ಈಗ ಎರಡನೇ ಬಾರಿ ಬಂದಿದ್ದಳು. ರಾಮು ಇದಕ್ಕಿಂತ ಮೊದಲು ಒಂದು ವರ್ಷದಲ್ಲಿ ನಾಲ್ಕು ಸಲ ಬಂದಿದ್ದ. ಆಗೆಲ್ಲ ಶಾರದಮ್ಮನವರು ಉದಾಸೀನ ತೋರಿದ್ದರು. ಪ್ರತಿ ಬಾರಿಯೂ ಹೀಗೆ ಅವನ ಕರೆಯನ್ನು ತಿರಸ್ಕರಿಸಿ ತನ್ನ ಬಗ್ಗೆ ತಾನೇ ಏಕೆ ಅವನಲ್ಲಿ ಅಸಮಾಧಾನವನ್ನು ಮೂಡಿಸಿಕೊಳ್ಳಬೇಕು ಎಂದುಕೊಂಡು ಇದೀಗ ಅವರು ಮುಂಬೈಯಲ್ಲಿರುವ ಮಗನ ಮನೆಗೆ ಹೊರಟಿದ್ದರು. ಹೆಚ್ಚು ಕಡಿಮೆ ಇನ್ನು ಮುಂದೆ ಅಲ್ಲಿಯೇ ಇರುವುದೆಂದು ತೀರ್ಮಾನವಾಗಿತ್ತು. ಮೊದಲ ಸಲ ಮನೆಗೆ ಬಂದ ತಾಯಿಯನ್ನು ರಾಮು ಅತ್ಯಾದರದಿಂದ ಉಪಚರಿಸುತ್ತಿದ್ದ. ಶ್ಯಾಮಲ ಕೂಡ ಪ್ರೀತಿಯ ಮಾತುಗಳಿಂದ, ಊಟ ಉಪಚಾರಗಳಿಂದ ಅತ್ತೆಯನ್ನು ಸಂತೋಷಗೊಳಿಸುತ್ತಿದ್ದಳು.
ಶಾರದಮ್ಮನವರು ಮಗನ ಮನೆಗೆ ಬಂದು ಒಂದು ತಿಂಗಳಾಗುತ್ತಾ ಬಂದಿತ್ತು. ರಾಮುವಿನ ಮಕ್ಕಳು ಅವರನ್ನು ಹಚ್ಚಿಕೊಂಡು ಬಿಟ್ಟರೂ ವಾರ ವಾರಕ್ಕೆ ಊರಿಂದ ಬರುತ್ತಿದ್ದ ಮೊಮ್ಮಕ್ಕಳ ಪತ್ರ ಅವರನ್ನು ಊರಿನ ಕಡೆಗೆ ಸೆಳೆಯುತ್ತಿತ್ತು. ಆ ದಿನ ಬೆಳಿಗ್ಗೆ ಶಾರದಮ್ಮ ತಿಂಡಿ ಮುಗಿಸಿ ದಿನಪತ್ರಿಕೆಯನ್ನು ಓದುತ್ತಾ ಕುಳಿತಿದ್ದರು. ಭಾನುವಾರವಾಗಿದ್ದರಿಂದ ರಾಮು ಮನೆಯಲ್ಲಿಯೇ ಇದ್ದ. ಅವನೂ ಕೂಡ ಬಂದು ತಾಯಿ ಎದುರುಗಿದ್ದ ಕುರ್ಚಿಯಲ್ಲಿ ಕುಳಿತು ಯಾವ ರೀತಿಯಲ್ಲಿ ಮಾತು ಆರಂಭಿಸಲಿ ಎಂದುಕೊಳ್ಳುತ್ತಾ ಇನ್ನೊಂದು ಪತ್ರಿಕೆ ಕೈಗೆತ್ತಿಕೊಂಡ. ಅನಂತರ ನಿಧಾನವಾಗಿ, ಅಮ್ಮ, ನಿನ್ನಲ್ಲಿ ಒಂದು ಮಾತು ಕೇಳಬೇಕಾಗಿತ್ತು ಎಂದು ಅಷ್ಟಕ್ಕೆ ನಿಲ್ಲಿಸಿದ. ಕೇಳಪ್ಪ, ಏನ್ ಕೇಳಬೇಕೋ ಕೇಳು, ಯಾಕಿಷ್ಟು ಸಂಕೋಚ ಎನ್ನುತ್ತಾ ಪತ್ರಿಕೆಯನ್ನು ಮಡಚಿಟ್ಟು ಕನ್ನಡಕ ತೆಗೆದು ಮೇಜಿನ ಮೇಲಿರಿಸಿ ಮುಂದಿನ ಮಾತಿಗಾಗಿ ಅವನ ಮುಖ ನೋಡಿದರು. ಅಮ್ಮ, ನಾನು ಮತ್ತು ದತ್ತಣ್ಣ ಆಲೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಅದೇನೆಂದರೆ, ಅಪ್ಪ ಸಾಯುವುದಕ್ಕೂ ಮೊದಲು ಮನೆ ಹಾಗೂ ತೋಟವನ್ನು ನಿನ್ನ ಹೆಸರಿಗೆ ಮಾಡಿದ್ದಾರಲ್ಲ. ಇಷ್ಟರವರೆಗೆ ಜಯಣ್ಣ ಇರುವಾಗ ಎಲ್ಲವನ್ನೂ ಸರಿಯಾಗಿ ನೋಡಿಕೊಂಡು ಬರುತ್ತಿದ್ದ. ಈಗ ಅವನೇ ಇಲ್ಲವಾದ ಮೇಲೆ ಅಲ್ಲಿನ ವ್ಯವಹಾರಗಳನ್ನು ನೋಡುವವರು ಮಾಡುವವರು ಯಾರು? ನಿನಗೂ ವಯಸ್ಸಾಯಿತು ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಪುನಃ ಹೇಳಿದ. ಹಾಗೆಯೇ ಕೆಲವು ಸಮಯದ ಹಿಂದೆ ನಾನು ಊರಿಗೆ ಬಂದಿದ್ದಾಗ ನನ್ನ ಗೆಳೆಯನೊಬ್ಬ ಸಿಕ್ಕಿದ್ದ. ಈಗ ಅವನು ದೊಡ್ಡ ಕೈಗಾರಿಕೋದ್ಯಮಿಯಾಗಿ ಹೆಸರು ಪಡೆದಿದ್ದಾನೆ. ಅವನಿಗೆ ನಮ್ಮ ಊರಿನಲ್ಲಿ ಏನೋ ಒಂದು ಸಣ್ಣ ಕಾರ್ಖಾನೆ ತೆರೆಯಬೇಕೆಂಬ ಉದ್ದೇಶವಿದೆ. ಅಲ್ಲಿ ಪೇಟೆಯ ಹೊರವಲಯದಲ್ಲಿ ಎಲ್ಲಿಯೂ ಅವನಿಗೆ ಸರಿಯಾದ ಜಾಗ ಸಿಗಲಿಲ್ಲವೆಂದು ತಿಳಿಸಿದ್ದ. ಇನ್ನು ನಮ್ಮ ಕೃಷಿ ತೋಟ ಮಾಡುವವರಿಲ್ಲದೆ ಸುಮ್ಮನೆ ಹಾಳು ಬೀಳುವುದೇಕೆ? ಅದನ್ನು ಇಟ್ಟುಕೊಂಡು ನಾವು ಏನು ತಾನೇ ಸಾಧಿಸಬೇಕಾಗಿದೆ? ಒಂದಷ್ಟು ತೆಂಗು, ಅಡಿಕೆ, ಹಣ್ಣಿನ ಮರಗಳಿಂದ ಸಿಗುವ ಆದಾಯ ಅದನ್ನು ಪಡೆಯಲು ಮಾಡಬೇಕಾದ ಖರ್ಚಿಗೆ ಸಹಿತ ಸಾಕಾಗಲಾರದು. ಅದರ ಬದಲಿಗೆ ಅದನ್ನು ಲಕ್ಷಗಟ್ಟಲೆ ಬೆಲೆಗೆ ಮಾರಾಟ ಮಾಡಿದರೆ ಸಿಗುವ ಹಣದಿಂದ ನಾವು ನೆಮ್ಮದಿಯಾಗಿ ಜೀವನ ಸಾಗಿಸಬಹುದು. ಅವನು ಅಲ್ಲಿರುವ ದೊಡ್ಡ ದೊಡ್ಡ ಮರಗಳನ್ನು ಸ್ವಂತಕ್ಕೆ ಕಡಿಸಿಕೊಂಡು ಅಥವಾ ಬೇರೆಯವರಿಗೆ ಕೊಟ್ಟು ಅವನ ಉದ್ಯಮವನ್ನು ಆರಂಭಿಸಲಿ. ಇದರಿಂದಾಗಿ ನನ್ನ ಗೆಳೆಯನಿಗೆ ನಾನೊಂದು ಸಹಾಯ ಮಾಡಿದಂತೆಯೂ ಆಗುತ್ತದೆ. ಅಲ್ಲದೆ ನಮ್ಮ ಕಷ್ಟಗಳು ನಿವಾರಣೆಯಾಗುತ್ತವೆ. ಮತ್ತೆ ಭವಾನಿ ಅತ್ತಿಗೆಗೆ ಈಗಾಗಲೇ ಜವಳಿ ಅಂಗಡಿ ಇರುವ ನಮ್ಮ ಕಟ್ಟಡದ ಬಾಡಿಗೆ ಬರುತ್ತಿದೆಯಲ್ಲ, ಅದರ ಜೊತೆಗೆ ಒಂದಿಷ್ಟು ಜೀವನಕ್ಕೆ ಅಂತ ಕೊಟ್ಟರಾಯಿತು. ನಾಲ್ಕು ಜನ ಹೆಣ್ಣು ಮಕ್ಕಳ ಜವಾಬ್ದಾರಿ ಹೊರುವುದೆಂದರೆ ಅಷ್ಟು ಸುಲಭವೇನಮ್ಮ? ಅತ್ತಿಗೆ ತನ್ನ ಮಕ್ಕಳೊಂದಿಗೆ ಅವಳ ತವರು ಮನೆಯಲ್ಲಿರಲಿ. ನೀನು ನಮ್ಮ ಜೊತೆಗೆ ಇಲ್ಲೇ ಹಾಯಾಗಿರು, ಪುನಃ ಅಲ್ಲಿಗೆ ಹೋಗುವುದೇ ಬೇಡ. ಆಗದೇನಮ್ಮ?
ರಾಮು ದೀರ್ಘವಾಗಿ ನುಡಿಯುತ್ತಿರುವಂತೆಯೇ ಅವನ ಒಂದೊಂದು ಮಾತುಗಳು ಅವರ ಹೃದಯವನ್ನು ಈಟಿಯಂತೆ ಇರಿಯುತ್ತಾ ಹೋಗುತ್ತಿದ್ದವು. ರಾಮು ತನ್ನ ಮೇಲೆ ಅಷ್ಟೊಂದು ಪ್ರೀತಿ, ಆದರ, ಗೌರವಗಳನ್ನು ತೋರಿಸುತ್ತಿದ್ದುದು ಇದ್ದಕ್ಕಿದ್ದಂತೆಯೇ ತನ್ನನ್ನು ಇಲ್ಲಿಗೆ ಕರೆದೊಯ್ಯಲು ಪ್ರಯತ್ನಿಸಿದ್ದು ಯಾಕೆಂದು ಈಗ ಶಾರದಮ್ಮನವರಿಗೆ ಅರ್ಥವಾಗಿ ಬಿಟ್ಟಿತ್ತು. ಇದೇ ಏನು ನಾನು ಮಕ್ಕಳಿಂದ ಬಯಸಿದ್ದು? ಆ ಹಸಿರು ತೋಟದ ಮಧ್ಯೆ ಆಡಿ ಬೆಳೆದ ಮಕ್ಕಳು ಇವರೇ ಏನು? ಹೆತ್ತು ಹೊತ್ತು ಸಾಕಿ ಸಲಹಿದ ನನ್ನನ್ನು ತನ್ನ ತೆಕ್ಕೆಯಲ್ಲಿ ಬೆಳೆಸಿ ಕಾಪಾಡಿದ ಪ್ರಕೃತಿ ತಾಯಿಯನ್ನು ಒಂದೇ ಮಾತಿಗೆ ಎಷ್ಟು ಸಲೀಸಾಗಿ ತನಗೆ ಸಂಬಂಧವೇ ಇಲ್ಲವೆಂಬಂತೆ ಮಾತನಾಡಿದನಲ್ಲ. ನಾನೆಲ್ಲಿಯಾದರೂ ತಪ್ಪಿದನೇನು? ಇಲ್ಲ, ಖಂಡಿತವಾಗಿ ಇಲ್ಲ. ನಾನಂತೂ ಎಲ್ಲ ಮಕ್ಕಳಿಗೂ ಸಮನಾಗಿ ಹಾಲು ಅನ್ನ ಕೊಟ್ಟು ಬೆಳೆಸಿದೆ. ಆದರೆ ಇವರ ಬುದ್ಧಿ ವಿಷದಷ್ಟು ಕಠಿಣ ಹೇಗಾಯಿತು? ಅವರು ಆ ಹಸಿರಿನ ತೋಟಕ್ಕಾಗಿ ಎಷ್ಟೆಲ್ಲ ಕಷ್ಟಪಟ್ಟು ತಮ್ಮ ಜೀವನವನ್ನೇ ತೆಯ್ದರು. ಅದೇ ನಮ್ಮೆಲ್ಲರ ಜೀವಸೆಲೆ ಎಂದು ಭಾವಿಸಿದರು. ತನ್ನ ಕೊನೆಯ ಕ್ಷಣಗಳಲ್ಲಿಯೂ ಶಾರದಾ, ನಾನು ಇಲ್ಲವಾದರೂ ನನ್ನ ಉಸಿರು ಮಾತ್ರ ಎಂದಿಗೂ ಆ ಹಸುರಿನ ರಾಶಿಯೊಳಗೆ, ಪ್ರತಿ ಗಿಡ ಮರಗಳ ಎಲೆಯೊಳಗೆ ಉಸಿರಾಡುತ್ತಿರುತ್ತದೆ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೋ ಎಂದಿದ್ದರು. ಆ ತಂದೆಗೂ ಈ ಮಕ್ಕಳಿಗೂ ಅದೆಷ್ಟು ವ್ಯತ್ಯಾಸ! ಬರಡು ಭೂಮಿಯನ್ನು ಸಹಜವಾಗಿ ಚಿಗುರಿಸಿ ಪ್ರಕೃತಿ ಕೊಟ್ಟ ಫಲವನ್ನು ಸ್ವೀಕರಿಸಿದ ತಂದೆ ಒಂದು ಕಡೆಯಾದರೆ, ಫಲಭರಿತ ಭೂಮಿಯನ್ನು ಬಲಾತ್ಕಾರದಿಂದ ಬರಡು ಭೂಮಿಯನ್ನಾಗಿಸಿ ಹಣ ಸಂಪಾದಿಸಲು ಹೊರಟಿರುವ ಮಕ್ಕಳು ಇನ್ನೊಂದು ಕಡೆ. ಎಲ್ಲಿಂದೆಲ್ಲಿಯ ಅಂತರ! ಈ ಮಕ್ಕಳೇಕೆ ಹೀಗೆ? ದೊಡ್ಡ ನಗರಕ್ಕೆ ಕಾಲಿಟ್ಟ ಕೂಡಲೇ ತಾವು ನಡೆದು ಬಂದ ಹಾದಿಯನ್ನೇ ಮರೆತು ಬಿಡುತ್ತಾರಲ್ಲ. ಈ ಹಸಿರು, ಕಾಡು, ನದಿ, ಪ್ರಾಣಿ, ಪಕ್ಷಿ ಎಲ್ಲವನ್ನೂ ದೂರವಾಗಿಸಿಕೊಂಡು ಮಾನವೀಯತೆಯನ್ನೇ ಮಾರಿಕೊಳ್ಳುತ್ತಾರಲ್ಲ. ಏಕೆ ಹೀಗೆ ಪಟ್ಟಣದ ಮೇಲೆ ಅಷ್ಟೊಂದು ಮೋಹ? ಅಲ್ಲಿನ ಬಂಗಲೆ, ಕಾರು, ಅಂತಸ್ತು ಎಲ್ಲದಕ್ಕೂ ಮರುಳಾಗಿ ಕೃತಕತೆಯನ್ನೇ ಮೈಗೂಡಿಸಿಕೊಂಡು ಬಿಡುತ್ತಾರೆ. ಆನಂತರ ಅಲ್ಲಿನ ಯಾಂತ್ರಿಕ ಜೀವನಕ್ಕೆ ಒಗ್ಗಿಕೊಳ್ಳುತ್ತಾರೆ. ತಾವು ಸಂತೋಷದಲ್ಲಿದ್ದೇವೆಂಬ ಭ್ರಮೆಯಲ್ಲಿಯೇ ದಿನಗಳೆಯುತ್ತಾರೆ. ಕೊನೆಗೆ ಈ ಕಾಂಕ್ರೀಟಿನ ಕಟ್ಟಡಗಳ ಮೂಲೆ ಮೂಲೆಗಳಲ್ಲಿ ತಮ್ಮ ಆತ್ಮಸಾಕ್ಷಿಯನ್ನೇ ಸಮಾಧಿ ಮಾಡಿಬಿಡುತ್ತಾರೆ. ಏನು ವಿಚಿತ್ರ ಈ ಪ್ರಪಂಚ! ತಾಯಿ ಹೆತ್ತ ಮಕ್ಕಳಿಗೆ ತಾಯಿಯಾದವರು ಮನೆಗೆ ತಂದ ಹೆಣ್ಣಿಗೂ ತಾಯಿಯಲ್ಲವೇ? ಭವಾನಿ ತಾನು ಅವಳನ್ನು ಸೊಸೆಯೆಂದು ಭಾವಿಸಿಯೇ ಇಲ್ಲ, ಮಗಳಂತೆಯೇ ನೋಡಿಕೊಳ್ಳುತ್ತಿದ್ದೆ. ಅವಳು ಅಷ್ಟೇ ನನ್ನನ್ನು ತಾಯಿಗಿಂತ ಹೆಚ್ಚಿನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಜಯರಾಮ ಜೀವಂತವಾಗಿದ್ದಾಗ ನನಗೇನು ಕೊರತೆ ಮಾಡಿರಲಿಲ್ಲ.
ಈಗ ಮಗನಿಲ್ಲದಿರುವಾಗ ಮಗಳಂತಹ ಸೊಸೆಯ ಸಂಬಂಧ ಕಡಿದುಕೊಂಡು, ಭವಾನಿ, ನೀನು ಮಕ್ಕಳೊಂದಿಗೆ ನಿನ್ನ ತವರಿಗೆ ಹೋಗಮ್ಮ, ನಾನು ಈ ಮನೆ ತೋಟವನ್ನು ಮಾರಾಟ ಮಾಡಿ ಗಂಡು ಮಕ್ಕಳೊಂದಿಗೆ ಹಾಯಾಗಿರುತ್ತೇನೆ ಎಂದು ಯಾವ ಬಾಯಿಯಿಂದ ಹೇಳಲಿ? ನಾನೆಂದಿಗೂ ಅಂತಹ ಸ್ವಾರ್ಥಿ ತಾಯಿಯಾಗಲಾರೆ, ಹಸಿರನ್ನು ಕೊಲ್ಲುವ ಕಟುಕಿಯೂ ಆಗಲಾರೆ. ಹಲವು ಆಲೋಚನೆಗಳಡಿಯಲ್ಲಿ ಸಿಕ್ಕಿಕೊಂಡ ಶಾರದಮ್ಮನವರಿಗೆ ತಾನೀಗ ತನ್ನ ಮಗನಿಗೆ ಪರಕೀಯಳಾದಂತೆನಿಸಿ ಮೆಲ್ಲನೆ ಬಿಕ್ಕಿದರು. ರಾಮು ತತ್ಕ್ಷಣ ಓದುತ್ತಿದ್ದ ಪತ್ರಿಕೆಯಿಂದ ಮುಖವೆತ್ತಿ, ಚೇಚೆ ಅಮ್ಮ, ನಾನೇನು ಲೋಕಾರೂಢಿಯಲ್ಲಿ ಇಲ್ಲದೇ ಇದ್ದದ್ದು ಹೇಳಲಿಲ್ಲ. ಇದು ವಾಸ್ತವದ ಸಂಗತಿ. ನಿನಗದು ಏನೂ ತಿಳಿಯೋದಿಲ್ಲ. ನಾನು ಹೇಳಿದರೆ ನಿನಗೆ ಅರ್ಥವಾಗುವುದೂ ಇಲ್ಲ. ಆ ಮನೆ ತೋಟ ಇಟ್ಟುಕೊಂಡು ಈ ಪ್ರಾಯದಲ್ಲಿ ಏನು ಸಾಧಿಸುತ್ತೀಯೋ ಏನೋ. ಇದ್ದರೂ ಮಾರಿದರೂ ನಿನ್ನ ಮಕ್ಕಳಿಗೆ ತಾನೇ. ಸರಿಯಾಗಿ ಯೋಚಿಸಿ ನಾಳೆ ಉತ್ತರ ಹೇಳಮ್ಮ. ಆದಷ್ಟು ಬೇಗನೆ ನನ್ನ ನಿರ್ಧಾರವನ್ನು ಸ್ನೇಹಿತನಿಗೆ ತಿಳಿಸಬೇಕಾಗಿದೆ ಎಂದು ಅವರ ಉತ್ತರಕ್ಕೂ ಕಾಯದೆ ಕಾರು ಚಲಾಯಿಸುತ್ತಾ ಹೊರಟು ಹೋದ ರಾಮು. ನಿನ್ನ ಈ ನಿರ್ಧಾರ ಖಂಡಿತವಾಗಿಯೂ ಸರಿಯಾದುದಲ್ಲಪ್ಪ. ನೀನು ನಿನ್ನ ಹೆತ್ತ ತಾಯಿಯನ್ನು, ಸಾಕು ತಾಯಿಯನ್ನು ಜೊತೆ ಜೊತೆಗೆ ಕೊಂದು ಕೊಲೆಗಾರನಾಗುತ್ತಿದ್ದೀಯಾ ಎಂದು ಕೂಗಿ ಹೇಳಬೇಕು ಎನಿಸಿದರೂ ಗಂಟಲಿನಿಂದ ಈಚೆಗೆ ಧ್ವನಿ ಹೊರಡದೆ ಅವನು ಹೋದ ದಿಕ್ಕನ್ನೇ ದಿಟ್ಟಿಸಿದರು. ಮತ್ತೆ ಅಲ್ಲಿ ಕುಳಿತಿರಲಾರದೆ ಮೆಟ್ಟಿಲೇರಿ ನೇರವಾಗಿ ಟೆರೆಸ್ಗೆ ಬಂದರು. ಸುತ್ತಲೂ ಕಣ್ಣು ಹಾಯಿಸಿ ನೋಡಿದಾಗ ಎಲ್ಲೆಲ್ಲೂ ಕಾಂಕ್ರೀಟು ಕಟ್ಟಡಗಳ ಸಾಲು ಸಾಲು ಮಾಲಿನ್ಯದ ನಡುವೆ ಗಡಿಬಿಡಿಯ ಬದುಕು. ನಿತ್ಯವೂ ಇದನ್ನೇ ನೋಡುತ್ತಾ ಇದುವೇ ಬದುಕೆಂದು ತಿಳಿಯುವ ಜನರಿಗೆ ಈ ಬದುಕಿಗೆ ಇನ್ನೊಂದು ಮುಖವಿದೆ ಎಂದು ತಿಳಿಯುವುದಾದರೂ ಹೇಗೆ? ಆಯಾಸವಾದಂತೆನಿಸಿ ಗಾಳಿಗೆ ತೂಗುವ ತೆಂಗಿನ ಗರಿಗಳ ನೆರಳಲ್ಲೇ ಕುಳಿತುಕೊಂಡರು. ಹಾಗೆಯೇ ಅವರ ನೆನಪಿನ ಗರಿಯು ಬಿಚ್ಚಿಕೊಳ್ಳತೊಡಗಿತು. ಮನೆಯ ಮುಂದಿನ ಆ ಹಸಿರು ಸಿರಿಯನ್ನು ನೋಡಿಯೇ ಕಣ್ತಣಿಯಬೇಕು. ಫಲಬಿಟ್ಟ ತೆಂಗಿನ ಮರಗಳು ಸುತ್ತಲೂ ಗೊನೆಗಳ ರಾಶಿಯನ್ನು ಹೊತ್ತು ಸುಯ್ಯೆಂದು ಬೀಸುವ ತಂಗಾಳಿಗೆ ತೊನೆದಾಡುತ್ತಿರುವಾಗ ಆ ತೆಂಗಿನ ತೋಪಿನಲ್ಲಿ ನಡೆದಾಡುವುದೇ ಒಂದು ಖುಷಿ. ಅಡಿಕೆಯ ಮರಗಳಲ್ಲಿ ಸಿಂಗಾರದ ಹಾಳೆ ಒಡೆದು ಬಿಚ್ಚಿಕೊಳ್ಳುತ್ತಿದ್ದಂತೆಯೇ ಗಾಳಿಗೆ ತೇಲಿ ಬರುವ ಕಡು ಸುಗಂಧ ಎಂತಹವರನ್ನೂ ಮೈಮರೆಸುತ್ತದೆ. ಗೊನೆಯ ಭಾರಕ್ಕೆ ಬಾಗಿ ನಿಂತ ಬಾಳೆ ಬೇಕಾದಷ್ಟು ಫಲ ನೀಡುವ ಹಲಸು, ಮಾವು, ಲಿಂಬೆ ಒಂದೇ ಎರಡೇ. ಆ ಒಂದಿಷ್ಟು ಜಾಗ ಕೂಡ ಬಿಡದೆ ಶಾಮರಾಯರು ಕೃಷಿ ಮಾಡಿದ್ದರು. ಹಸಿರನ್ನು ಚಿಗುರಿಸಿದ್ದರು. ಕಡು ಬಡತನದಲ್ಲಿ ಹುಟ್ಟಿ ಎಳೆವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಶಾಮರಾಯರು ತಂದೆಯ ಅಕಾಲ ಮರಣದಿಂದಾಗಿ ಮನೆಯಿಂದ ದೊರೆತ ತನ್ನ ಪಾಲಿನ ಸಣ್ಣ ಮೊತ್ತದ ಗಂಟಿನೊಂದಿಗೆ ಮನೆ ಬಿಟ್ಟು ಹತ್ತಿರದ ಪಟ್ಟಣಕ್ಕೆ ಬಂದಿದ್ದರು.
ಆ ಹಣದಿಂದ ಮೊದಲು ಒಂದು ಬಟ್ಟೆ ಅಂಗಡಿ ತೆರೆದು ಉಳಿದಿದ್ದರಲ್ಲಿ ಪೇಟೆಯ ಹೊರವಲಯದ ಸದ್ದು ಗದ್ದಲವಿಲ್ಲದೆ ಪ್ರಶಾಂತವಾಗಿದ್ದ ಜಾಗದಲ್ಲಿ ಕೆಲವು ಎಕರೆಗಳಷ್ಟು ಬರಡು ಭೂಮಿಯನ್ನು ಖರೀದಿಸಿದ್ದರು. ಮುಂದೆ ಅವರೇ ಸ್ವತಃ ಬೆವರು ಸುರಿಸಿ ದುಡಿದಿದ್ದರು. ಶ್ಯಾಮರಾಯರ ಪರಿಶ್ರಮಕ್ಕೆ ತಕ್ಕ ಹಾಗೆ ಒಡಲಿನಿಂದ ಜೀವಜಲವನ್ನು ಉಕ್ಕಿಸಿದ ವಸುಂಧರೆ ತನ್ನೊಡಲು ಎಂದಿಗೂ ಬರಡಲ್ಲ ಎಂಬುದನ್ನು ತೋರಿಸಿಕೊಟ್ಟಿದ್ದಳು. ರಾಯರ ನಾಲ್ಕು ಮಂದಿ ಮಕ್ಕಳು ದೊಡ್ಡವರಾಗುತ್ತಿದ್ದಂತೆಯೇ ಹಸಿರಿನ ಮಧ್ಯೆ ಕುಣಿಯುತ್ತಲೇ ಬೆಳೆಯುತ್ತಿದ್ದರು. ಗದ್ದೆ ತೋಟಗಳೇ ಅವರಿಗೆ ಪಾಠಶಾಲೆಯಾಗಿತ್ತು. ಮಕ್ಕಳು ದೊಡ್ಡವರಾಗುತ್ತಿದ್ದಂತೆಯೇ ಗಿಡ ಮರಗಳು ಫಲಭರಿತವಾಗತೊಡಗಿದವು. ಪುಟ್ಟ ಬಟ್ಟೆಯಂಗಡಿ ದೊಡ್ಡ ವ್ಯಾಪಾರಿ ಮಳಿಗೆಯಾಗಿತ್ತು. ಹಿರಿಯವ ದತ್ತಾತ್ರೇಯ ಇಂಜಿನಿಯರ್ ಆಗಿದ್ದ, ಕಿರಿಯವ ರಾಮಚಂದ್ರ ಬ್ಯಾಂಕ್ ಉದ್ಯೋಗಿಯಾಗಿದ್ದ. ಅವರಿಬ್ಬರೂ ಮುಂಬೈ ಸೇರಿದರು. ಎರಡನೆಯವ ಜಯರಾಮನಿಗೆ ವಿದ್ಯೆ ತಲೆಗೆ ಹತ್ತದೆ ಮನೆಯಲ್ಲೇ ಇದ್ದುಕೊಂಡು ಅಂಗಡಿಯ ವ್ಯವಹಾರದ ಜೊತೆಗೆ ತಂದೆಗೆ ಕೃಷಿಯಲ್ಲಿ ನೆರವಾಗುತ್ತಿದ್ದ. ಮಗಳು ಚಂದ್ರಿಕಾಳಿಗೆ ಮದುವೆಯಾಗಿತ್ತು. ಅನಂತರದ ದಿನಗಳಲ್ಲಿ ರಾಯರ ಆರೋಗ್ಯ ಹದಗೆಟ್ಟಾಗ ಅವರು ತಮ್ಮ ಹೆಸರಿನಲ್ಲಿದ್ದ ಮನೆ ಹಾಗೂ ತೋಟವನ್ನು ಪತ್ನಿಯ ಹೆಸರಿಗೆ ಮಾಡಿದ್ದರು. ನಮ್ಮ ಇಳಿವಯಸ್ಸಿನಲ್ಲಿ ಎಂದಿಗೂ ನಾವು ಮಕ್ಕಳಿಗೆ ಭಾರವಾಗಬಾರದು ಎಂಬುದು ಅವರ ನಿಲುವಾಗಿತ್ತು. ಅನಂತರ ಶಾರದಮ್ಮನವರು ಒಂದೇ ವರ್ಷದಲ್ಲಿ ಪತಿಯನ್ನು ಕಳೆದುಕೊಂಡಿದ್ದರು. ಶಾರದಮ್ಮನವರ ಮನದಲ್ಲಿ ಹಿರಿಯ ಮಗ ದತ್ತಾತ್ರೇಯನಿಗೆ ಮದುವೆ ಮಾಡಬೇಕೆಂದು ಯೋಚನೆ ಬರುತ್ತಿದ್ದಂತೆಯೇ ಅವನು ಮುಂಬೈಯಲ್ಲಿ ಒಂದು ಹುಡುಗಿಯನ್ನು ಮದುವೆಯಾಗಿದ್ದ. ದಿನಗಳೆದಂತೆ ಇತ್ತ ಕಡೆಗೆ ತಿರುಗಿಯೂ ಸಹ ನೋಡದೆ ಅಲ್ಲಿಯವನೇ ಆಗಿಬಿಟ್ಟಿದ್ದ. ಇನ್ನು ಮುಂಬೈಯಲ್ಲಿಯೇ ಇದ್ದ ಕಿರಿಯವ ರಾಮಚಂದ್ರ ತನಗೆ ಈ ಹುಡುಗಿಯೇ ಆಗಬೇಕು ಎಂದು ತಾಯಿಯಲ್ಲಿ ಹೇಳಿ ತಾನು ಪ್ರೀತಿಸಿದವಳ ಕೈ ಹಿಡಿದಿದ್ದ. ಆದರೆ ಜಯರಾಮ ಮಾತ್ರ ತಾಯಿ ನೋಡಿ ಮೆಚ್ಚಿದ ಹುಡುಗಿ ಭವಾನಿಯನ್ನು ಮದುವೆಯಾಗಿದ್ದ. ದತ್ತಾತ್ರೇಯ ಮತ್ತು ರಾಮಚಂದ್ರ ಇಬ್ಬರಿಗೂ ಒಂದೊಂದು ಹೆಣ್ಣು ಮತ್ತು ಗಂಡು ಮಕ್ಕಳಾಗಿದ್ದರು. ಆದರೆ ಜಯರಾಮನಿಗೆ ನಾಲ್ಕು ಮಂದಿ ಹೆಣ್ಣು ಮಕ್ಕಳೇ ಹುಟ್ಟಿದಾಗ ಅಸಮಾಧಾನವಾಗಿತ್ತು. ಆಗೆಲ್ಲ ಶಾರದಮ್ಮನವರು ಗಂಡಾಗಲಿ ಹೆಣ್ಣಾಗಲಿ ಒಳ್ಳೆಯ ಗುಣ ಮುಖ್ಯವಪ್ಪ, ಇವರನ್ನು ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳೆಂದೇ ಸಾಕು, ಅವರೂ ಕೂಡ ನಿನ್ನ ಮನೆ ಬೆಳಗಿಸುತ್ತಾರೆ ಎಂದು ತಿಳಿ ಹೇಳುತ್ತಿದ್ದರು. ಆದರೆ ಏನಿದ್ದರೇನು, ವಿಧಿಯಾಟದ ಮುಂದೆ ತಲೆ ಬಾಗದವರೇ ಇಲ್ಲ. ಎಂದಿನಂತೆಯೇ ಒಂದು ದಿನ ರಾತ್ರಿ ಅಂಗಡಿಯಿಂದ ಸ್ಕೂಟರ್ನಲ್ಲಿ ಮನೆಗೆ ಬರುತ್ತಿದ್ದ ಜಯರಾಮನನ್ನು ಲಾರಿಯೊಂದು ಬಲಿ ತೆಗೆದುಕೊಂಡಿತ್ತು. ಅವನ ದೇಹ ಗುರುತೂ ಸಹ ಸಿಗದಂತೆ ಚೂರು ಚೂರಾಗಿ ಹೋಗಿತ್ತು. ಯಾವತ್ತೂ ಮನೆಯ ಕಡೆಗೆ ತಿರುಗಿಯೂ ನೋಡದಿದ್ದ ದತ್ತಾತ್ರೇಯ ಮತ್ತು ರಾಮಚಂದ್ರ ಜಯರಾಮನ ದೇಹಾಂತ್ಯದ ಎರಡು ದಿನಗಳ ಬಳಿಕ ಬಂದಿದ್ದರು. ಆ ಹನ್ನೊಂದು ದಿನಗಳಲ್ಲಿ ಭವಾನಿ ಮತ್ತು ಶಾರದಮ್ಮ ಬರ ಸಿಡಿಲಿನಂತೆ ಬಂದೆರಗಿದ ಆಘಾತದಿಂದ ಸೋತು ಸಣ್ಣವರಾಗಿದ್ದರೆ ಅವರಿಬ್ಬರೂ ಮದುವೆ ಮನೆಯಲ್ಲಿದ್ದಂತಹ ಸಂಭ್ರಮದಲ್ಲಿದ್ದರು.
ಅವರಿಬ್ಬರ ಗುಸುಗುಸು ಮಾತುಕತೆ ಶಾರದಮ್ಮನವರಿಗೆ ಕಂಡರೂ ಕಾಣದಂತೆ ವರ್ತಿಸಿದ್ದರು. ಮುಂಬಯಿಗೆ ಹೊರಡುವ ಮುನ್ನಾ ದಿನ ರಾಮಚಂದ್ರ ಶಾರದಮ್ಮನವರ ಹಿಂದೆ ಮುಂದೆ ಸುತ್ತುತ್ತಾ ಮೆಲ್ಲನೆ ಮಾತು ತೆಗೆದಿದ್ದ. ಅಮ್ಮ, ನಾವಿಬ್ಬರೂ ನಾಳೆ ಹೊರಡುತ್ತಿದ್ದೇವೆ. ನಾನು ಹೀಗೆ ಹೇಳುತ್ತಿದ್ದೇನೆಂದು ತಪ್ಪು ತಿಳಿಯಬೇಡಮ್ಮ. ನೀನು ಇಷ್ಟಪಟ್ಟರೆ ನಾಳೆ ನಮ್ಮೊಂದಿಗೆ ಬರಬಹುದು. ಜಯಣ್ಣನಂತೂ ನಮ್ಮಿಂದ ದೂರಾದ. ನೀನು ಈ ಪ್ರಾಯದಲ್ಲಿ ಗಂಡು ಮಕ್ಕಳ ಹತ್ತಿರವಿದ್ದರೆ ಕ್ಷೇಮವಲ್ಲವೇ? ಇಲ್ಲಿ ಇಲ್ಲದ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಪರದಾಡುವ ಬದಲು ರಾಮಕೃಷ್ಣ ಅಂತ ಹಾಯಾಗಿ ನಮ್ಮ ಬಳಿಯಲ್ಲಿ ಬಂದಿರಬಾರದೆ ಎಂದಿದ್ದ. ಆಗ ಶಾರದಮ್ಮನವರು ರಾಮುವನ್ನು ಆಶ್ಚರ್ಯದಿಂದ ದಿಟ್ಟಿಸಿದ್ದರು. ತಾಯಿಯ ನೂರು ಅರ್ಥ ತುಂಬಿದ್ದ ನೋಟ ಅವನಿಗೆ ತಿಳಿದರೂ ಏನೂ ತಿಳಿಯದವನಂತೆ ವರ್ತಿಸಿದ್ದ. ಹಿಂದೊಮ್ಮೆ ಅವರು ಕೆಲವು ದಿನಗಳ ಮಟ್ಟಿಗೆ ತನಗೆ ರಾಮುವಿರುವಲ್ಲಿಗೆ ಹೋಗಬೇಕು ಎಂಬ ದೂರದ ಆಸೆಯಿಂದ ಹೀಗೆ ಹೇಳಿದ್ದರು. ಯಾಕೋ ಮನೆಯಲ್ಲಿಯೇ ಇದ್ದು ತುಂಬಾ ಬೇಜಾರು ಬಂದಿದೆಯಪ್ಪ ರಾಮು. ಕೆಲವು ದಿನಗಳು ಬೇರೆ ಎಲ್ಲಿಯಾದರೂ ತಿರುಗಾಡಿ ಬಂದಿದ್ದರೆ ಮನಸ್ಸಿಗೆ ಸ್ವಲ್ಪ ಉಲ್ಲಾಸವಿರುತ್ತಿತ್ತು ಎಂದು ನುಡಿದಾಗ ಆತ ಅವರ ಮನದಾಸೆಯನ್ನು ತಿಳಿಯದವನಂತೆ ತಟ್ಟನೆ ಉತ್ತರವಿತ್ತಿದ್ದ. ಹೌದಮ್ಮ, ನಿನ್ನನ್ನೊಮ್ಮೆ ನಾನಿರುವಲ್ಲಿಗೆ ಕರೆದುಕೊಂಡು ಹೋಗಬೇಕೆಂಬ ಆಸೆಯೇನೋ ಇದೆ. ಆದರೆ ಏನು ಮಾಡಲಿ ಹೇಳು? ನನ್ನ ಎರಡು ಕೋಣೆಗಳ ಮನೆ ತುಂಬಾ ಚಿಕ್ಕದಾಯಿತು. ನಾನು ಶ್ಯಾಮಲ ಮತ್ತು ಮಕ್ಕಳಿಗೆ ಕಷ್ಟವಾಗುತ್ತಿದೆ. ಅದೂ ಅಲ್ಲದೆ ಈಗ ಅಲ್ಲಿ ಶ್ಯಾಮಲಳ ಅಮ್ಮನೂ ಇದ್ದಾರೆ. ಮತ್ತೆ ನಿನಗೆ ಅಲ್ಲಿನ ಹವೆಯು ಒಮ್ಮೆಲೆ ಹಿಡಿಸಲಿಕ್ಕಿಲ್ಲ. ಏನಾದರೂ ಅನಾರೋಗ್ಯ ಉಂಟಾದರೆ ತುಂಬಾ ಕಷ್ಟ. ಅದಕ್ಕಿಂತ ಜಯಣ್ಣನೊಡನೆ ಇಲ್ಲಿಯೇ ಎಲ್ಲಾದರೂ ಹತ್ತಿರದ ದೇವಸ್ಥಾನಕ್ಕೋ ನೆಂಟರ ಮನೆಗೋ ಹೋಗಿ ಬಂದರೆ ಬದಲಾವಣೆಯಾದಂತೆ ಆಗುತ್ತದೆ ಎಂದು ನಯವಾಗಿ ಅವರ ಆಸೆಯನ್ನು ತಳ್ಳಿಹಾಕಿದ್ದ. ಜೊತೆಗಿದ್ದ ಶ್ಯಾಮಲ ಕಣ್ಣರಳಿಸಿ ಗಂಡನನ್ನು ನೋಡಿ ತನ್ನ ಆಕ್ಷೇಪಣೆ ವ್ಯಕ್ತಪಡಿಸಿದ್ದನ್ನು ಶಾರದಮ್ಮನವರು ಗಮನಿಸದಿದ್ದರೂ ಅವಳು ಮೌನವಾಗಿರುವುದನ್ನು ಕಂಡು ಅವಳಿಗೂ ತಾನು ಹೋಗುವುದು ಇಷ್ಟವಿರಲಾರದೆಂದು ತಿಳಿದುಕೊಂಡಿದ್ದರು. ಆದರೆ ಅದೇ ರಾಮು ಈಗ ಒತ್ತಾಯದಿಂದ ಯಾಕೆ ಕರೆಯುತ್ತಿದ್ದಾನೆ? ಈಗ ತಾನೇ ಜಯರಾಮನ ಕರ್ಮಾಂತರಗಳು ಮುಗಿದಿವೆಯಷ್ಟೇ. ಇಂತಹ ಸಂದರ್ಭದಲ್ಲಿ ಇವನಿಗೆ ಈ ಯೋಚನೆ ಹೇಗೆ ಬಂತು ಎಂದು ಯೋಚಿಸುತ್ತಿದ್ದರು. ಮೈದುನನ ಮಾತು ಕೇಳಿದ ಭವಾನಿ ಅತ್ತೆಯ ಮುಖ ನೋಡಿ ಕಣ್ಣೀರು ಮಿಡಿದಿದ್ದಳು. ಆಗ ತಕ್ಷಣ ಸಾವರಿಸಿಕೊಂಡ ಶಾರದಮ್ಮನವರು, ನಿನ್ನ ಜೊತೆಯಲ್ಲಿ ಬರಬಾರದು ಅಂತೇನೂ ಇಲ್ಲಪ್ಪ. ಇನ್ನಂತೂ ನಾನು ಬದುಕಿದರೇನು ಸತ್ತರೇನು, ನನ್ನ ಯೋಚನೆಯೇನೋ ನನಗಿಲ್ಲ ರಾಮು. ಆದರೆ ಅಲ್ಲಿ ನೋಡು, ಭವಾನಿ ನಿನ್ನ ಅತ್ತಿಗೆ, ಅವಳ ನಾಲ್ವರು ಮಕ್ಕಳು ನಿನ್ನ ಅಣ್ಣನ ಕರುಳ ಕುಡಿಗಳು. ಅವನು ಇಲ್ಲವಾಗಿ ಬರೀ ಹನ್ನೆರಡು ದಿನಗಳು ಮಾತ್ರ ಕಳೆದಿವೆ. ಇಂತಹ ಸಂದರ್ಭದಲ್ಲಿ ಇಲ್ಲಿಂದ ನಾನು ಬರುವುದಿಲ್ಲವಪ್ಪ.
ಏನಿದ್ದರೂ ಕೆಲವು ತಿಂಗಳುಗಳು ಕಳೆಯಲಿ, ಅನಂತರ ಯೋಚಿಸೋಣ ಎಂದು ಮಾತು ಮುಗಿಸಿದ್ದರು. ತಾಯಿಯ ನುಡಿಗೆ ಎದುರು ಹೇಳದೆ ದತ್ತಾತ್ರೇಯ ಹಾಗೂ ರಾಮಚಂದ್ರ ಹಿಂದಿರುಗಿದ್ದರು. ದಿನಗಳೆದಂತೆ ಮನದ ನೋವು ಬದಿಗಿಟ್ಟು ಬಂದು ಮನೆಯ ವ್ಯವಹಾರವನ್ನು ನೋಡಿಕೊಳ್ಳತೊಡಗಿದ್ದರು. ಈ ಮಧ್ಯೆ ರಾಮು ಕೆಲವು ಬಾರಿ ಬಂದು ತಾಯಿಯನ್ನು ತಾನಿದ್ದಲ್ಲಿಗೆ ಕರೆದುಕೊಂಡು ಹೋಗುವ ಪ್ರಯತ್ನ ನಡೆಸಿದ್ದರೂ ಕೊನೆಗೆ ಅವನ ಪ್ರಯತ್ನ ಫಲಿಸಿ ಶಾರದಮ್ಮ ಮುಂಬೈಗೆ ಬಂದಿದ್ದರು. ಸೂರ್ಯ ಮುಂದೆ ಸಾಗುತ್ತಿದ್ದಂತೆಯೇ ತೆಂಗಿನ ಗರಿಗಳ ನೆರಳು ಸರಿದು ಮೈಮೇಲೆ ಬಿಸಿಲು ಬೀಳತೊಡಗಿದಾಗ ಅವರಿಗೆ ವಿಪರೀತ ಧಗೆಯೆನಿಸತೊಡಗಿತು. ಇನ್ನಿಲ್ಲಿ ಕುಳಿತಿರಲು ಸಾಧ್ಯವಿಲ್ಲ ಎಂದೆನಿಸಿತು. ಮುಖದಲ್ಲಿ ಬೆವರಿನ ಸಲೆಯೊಡೆದಾಗ ಸೆರಗಿನಿಂದ ಗಾಳಿ ಹಾಕಿಕೊಂಡರು. ಏನು ಉರಿ ಬಿಸಿಲು! ಕೆಲವರ ಮನಸ್ಸಿನ ಹಾಗೆ, ಕೆಲವರ ಮಾತಿನ ಹಾಗೆ. ಅದೇ ಈಗ ತಾನು ಊರಲ್ಲಿದ್ದಿದ್ದರೆ ಇಂತಹ ಸೆಕೆಗೆ ಅವಕಾಶವೆಲ್ಲಿತ್ತು? ಬಂದ ದಿನದಿಂದಲೂ ನೋಡುತ್ತಿದ್ದೇನೆ, ಇಲ್ಲಿನ ವಾತಾವರಣದಲ್ಲಿ ಹುಡುಕಿಕೊಂಡು ಹೋದರೂ ಶಾಂತಿ ನೆಮ್ಮದಿ ಸಿಗಲಾರದು. ಅವೆಲ್ಲವೂ ಇಲ್ಲಿ ಬಿಸಿಲು ಕುದುರೆ ಎಂದುಕೊಳ್ಳುತ್ತಿದ್ದಂತೆಯೇ ಮನದಲ್ಲಿ ಹೊಸ ನಿರ್ಧಾರ ಗಟ್ಟಿಯಾಗತೊಡಗಿತ್ತು. ಇನ್ನು ಇಲ್ಲಿ ಕುಳಿತಿರಲು ಸಾಧ್ಯವೇ ಇಲ್ಲ ಎಂದು ಎರಡನೆಯ ಬಾರಿಗೆ ಅನ್ನಿಸತೊಡಗಿ ಹೊರಡಲು ಸಿದ್ಧವಾದಾಗ ಕೆಳಗಿನಿಂದ ಯಾರೋ ಮೆಟ್ಟಿಲೇರಿ ಬರುತ್ತಿರುವ ಸದ್ದು ಕೇಳಿಸಿತು. ಮೇಲೆ ಬಂದ ರಾಮು, ಇದೇನಮ್ಮ ಊಟದ ಹೊತ್ತಾದರೂ ಇಲ್ಲಿ ಈ ಬಿಸಿಲಲ್ಲಿ ಕುಳಿತಿದ್ದೀಯಲ್ಲ, ಕೆಳಗಿಳಿದು ಬಾ, ಜೊತೆಯಲ್ಲೇ ಊಟ ಮಾಡೋಣ ಎಂದು ಬೆನ್ನು ತಿರುಗಿಸಿ ಹೊರಟಾಗ, ಇಲ್ಲ ರಾಮು, ನನಗೀಗ ಹಸಿವಾಗುತ್ತಿಲ್ಲ, ಇಲ್ಲೇ ಸ್ವಲ್ಪ ಹೊತ್ತು ಕುಳಿತುಕೋ, ನಿನಗೀಗಲೇ ನಿರ್ಧಾರ ತಿಳಿಸಿಬಿಡುತ್ತೇನೆ ಎಂದು ಉದ್ವೇಗದಿಂದ ನುಡಿದರು. ಅವರ ಮಾತು ಕೇಳಿದ ರಾಮು ಲೋಹಚುಂಬಕದಿಂದ ಸೆಳೆಯಲ್ಪಟ್ಟವನಂತೆ ತತ್ಕ್ಷಣ ಅಲ್ಲೇ ಕುಳಿತುಕೊಂಡ. ನೋಡಪ್ಪ ಮಗು, ನಿನಗೂ ತಿಳಿದಿರುವಂತೆ ಆ ತೋಟ ಮನೆ ಇಂದು ನಿನ್ನೆಯದಲ್ಲ, ನಿನ್ನಪ್ಪನ ಬೆವರಿನ ಫಲ. ಅವರು ತಮ್ಮ ನಿಸ್ವಾರ್ಥ ತಪಸ್ಸಿನಿಂದ ಪಡೆದುಕೊಂಡ ಸ್ವರ್ಗ. ಅವರು ನಿಮ್ಮೆಲ್ಲರನ್ನೂ ಯಾವ ರೀತಿ ಬೆಳೆಸಿದರೋ ಅದೇ ರೀತಿಯಲ್ಲಿ ಆ ಗಿಡ ಮರಗಳನ್ನು ಅಕ್ಕರೆಯಿಂದ ಸಲಹಿದ್ದಾರೆ. ಹಾಗೆಯೇ ಅವುಗಳೂ ಕೂಡ ಸ್ವಾರ್ಥಿಗಳಲ್ಲ. ಅಂದಿನಿಂದ ಇಂದಿನವರೆಗೂ ನಮ್ಮೆಲ್ಲರನ್ನೂ ಪೋಷಿಸಿ ನಮಗೆ ಉಸಿರು ನೀಡಿವೆ. ಆ ನೆಲ ನೀವು ತಿಂದುಂಡು ಬೆಳೆದ ತಾಯಿಯ ಮಡಿಲು. ಅಲ್ಲಿನ ಪ್ರತಿಯೊಂದು ಗಿಡ ಮರಗಳಲ್ಲೂ ನಿಮ್ಮೆಲ್ಲರ ಪುಟ್ಟ ಹೆಜ್ಜೆಗಳ ಗುರುತಿವೆ. ಆ ಮಣ್ಣಿನಲ್ಲಿ ಇಂದಿಗೂ ಭತ್ತದ ಕಂಪು ತಂಪು ಇದೆ. ರಾಮು, ನನಗೆ ಗೊತ್ತು, ನಿಮಗೂ ನಿಮ್ಮದೇ ಆದ ಆಸೆ ಆಕಾಂಕ್ಷೆ ಜವಾಬ್ದಾರಿಗಳಿವೆ. ನೀವು ನನ್ನ ಮಕ್ಕಳಾದರೂ ಈಗ ನಿಮ್ಮ ಹೆಂಡತಿಯರ ಗಂಡಂದಿರು. ಅವರ ನಿರೀಕ್ಷೆಗಳನ್ನು ನೀವು ಹುಸಿಯಾಗಿಸಬಾರದಲ್ಲ. ಹಾಗೆಯೇ ನೀನು ಹೇಳಿದಂತೆ ಭವಾನಿ ಹಾಗೂ ಅವಳ ಮಕ್ಕಳಿಗೆ ನಾನು ತವರಿನ ದಾರಿಯತ್ತ ಕೈ ತೋರಿಸಲಾರೆ. ನೀನು ಮತ್ತು ದತ್ತಾತ್ರೇಯ ಅಲ್ಲಿನ ಬಾಂಧವ್ಯ ಕಡಿದುಕೊಂಡಷ್ಟು ಸುಲಭವಾಗಿ ನಾನು ಕಡಿದುಕೊಳ್ಳಲಾರೆ.
ಈ ಕೊನೆಗಾಲದಲ್ಲಿ ನಾನು ಬದುಕಿದ್ದರೂ ಅಲ್ಲೇ, ಸತ್ತರೂ ಅಲ್ಲೇ. ಮಗು, ನನ್ನ ಬದುಕು ಬರೀ ನನ್ನದು ಮಾತ್ರ ಆಗಿರಲ್ಲಪ್ಪ. ಬಾಡಿಗೆಯ ಬದುಕು ಆಗುವುದು ಖಂಡಿತ ಬೇಡ. ಹಾಗೆಯೇ ನನ್ನ ಅನಂತರಕ್ಕೆ ನಾನು ತೋಟ ಮತ್ತು ಮನೆಯನ್ನು ಯಾರಿಗೆಂದು ವಿಲ್ ಬರೆದಿಡುತ್ತೇನೋ ಅವರಿಗದು ಸೇರಲಿ. ಆದರೆ ಒಂದು ಮಾತು, ಪ್ರಕೃತಿಯನ್ನು ಪ್ರೀತಿಯಿಂದ ಒಲಿಸಿಕೊಳ್ಳುವವರಿಗೇ ಹೊರತು ಬಲಾತ್ಕಾರದಿಂದ ಜಯಿಸಿದೆವೆಂದು ತಿಳಿದುಕೊಳ್ಳುವ ಭ್ರಮಾಧೀನರಿಗಲ್ಲ. ಮೂಕನಾಗಿ ಕುಳಿತ ರಾಮು ತಾಯಿಯ ಮಾತುಗಳನ್ನಾಲಿಸುತ್ತಿದ್ದಂತೆಯೇ ಅವರು ಎಚ್ಚರಿಸಿದರು. ರಾಮು, ಈ ಸಂಜೆಯ ಬಸ್ಸಿಗೆ ನನ್ನನ್ನು ನನ್ನೂರಿಗೆ ಕಳಿಸಿಬಿಡಪ್ಪ. ತಾಯಿ ಹಕ್ಕಿಗೆ ಕತ್ತಲೆಯಾಗುವುದಕ್ಕಿಂತ ಮೊದಲು ತನ್ನ ಗೂಡು ಸೇರುವ ಹಂಬಲವಿದ್ದಂತೆ ಅವರಿಗೆ ಪ್ರಕೃತಿ ಒಡಲಿನಲ್ಲಿರುವ ತಮ್ಮ ಪುಟ್ಟ ಮೊಮ್ಮಕ್ಕಳಿರುವ ಗೂಡು ಸೇರಬೇಕೆಂಬ ಕಾತರ ಹೆಚ್ಚಾಗತೊಡಗಿದಂತೆ ರಾಮು ಮೌನವಾಗಿ ಕೆಳಗಿಳಿದು ಹೋದ.